ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಓ ನಲ್ಲ ನೀನಲ್ಲ,
Karimani malika neenalla, karimani malika neenalla.
Social ಮೀಡಿಯಾದಲ್ಲೀಗ ಕರಿಮಣಿ ಮಾಲೀಕ ಹಾಡು ಟ್ರೆಂಡಿಂಗ್ನಲ್ಲಿದೆ. ಇನ್ಸ್ಟಾಗ್ರಾಂನಲ್ಲಿ 25 ವರ್ಷಗಳಷ್ಟು ಹಳೆಯ ಹಾಡು ಕೊಸರಿ ಈಗ ಮೇಲೆದ್ದಿದೆ. ಸಾವಿರಾರು ರೀಲ್ಸ್ಗಳಾಗಿ ಎಲ್ಲರನ್ನ ಕುಣಿಸಲಾರಂಭಿಸಿದೆ.
ಓ ನಲ್ಲ ನೀನಲ್ಲ, karimani malika neenalla, karimani malika neenalla.
ಈ ಹಾಡಿನ ಸೃಷ್ಟಿಕರ್ತರು ಇದರ ಬಗ್ಗೆ ಮಾತನಾಡ್ತಿದ್ದಾರೆ. ಅಂದಿನ ಸ್ಥಿತಿಗತಿಗಳನ್ನ ಮತ್ತೆ ಮೆಲುಕು ಹಾಕ್ತಿದ್ದಾರೆ. ಹಾಡು ಹುಟ್ಟಿದ ಕತೆ, ಸಂಗೀತ ಮೂಡಿದ ಎಳೆಯನ್ನ ಮತ್ತೊಮ್ಮೆ ತೆರೆದಿಡುತ್ತಿದ್ದಾರೆ. ಇದೆಲ್ಲದರ ನಡುವೆ ಇದೇ ಹಾಡಿನ ಸಾಹಿತ್ಯ ಮತ್ತು ಸದ್ಯದ ಪ್ರಸ್ತುತಿಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ.
ಓ ನಲ್ಲ ನೀನಲ್ಲ,
karimani malika neenalla, karimani malika neenalla.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.